ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಇದ್ವಿ ಇವತ್ತು ನಮ್ಮ ಜೊತೆ ನಾವು ಹಂಚಿಕೊಳ್ತಾ ಇರ್ತಕ್ಕಂಥ ಜೊತೆ ಮಾಧ್ಯಮ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಸ್ನೇಹಿತರು ಸಿಂಪಲ್ ಸುನೀವರಿಗೆ ನಾನು ಸ್ವಾಗತ ಕೋರ್ತೀನಿ ಜೊತೆಗೆ ನನ್ನ ಗೆಳೆಯರಾದಂತಹ ಈ ಬಾರಿಯ ಬಿಗ್ ಬಾಸ್ ನ ಕಾರ್ತಿಕ್ ಅವರಿಗೆ ಸ್ವಾಗತವನ್ನು ಜೊತೆಗೆ ನಮ್ಮ ಯುವಕ ನವೀನ್ ಅವರಿಗೆ ನಾನು ಸ್ವಾಗತ ಗೋವಿಂದ ಅವರಿಗೆ ನಮ್ಮ ಸೀರೆ ಅವರಿಗೆ ಸೊ ಇವತ್ತಿನ ಪತ್ರಿಕಾಗೋಷ್ಠಿ ವಿಷಯ ಇಷ್ಟೇ ಸ್ನೇಹಿತರೆ ಏನು ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ನಾವೆಲ್ಲರೂ ನವೆಂಬರ್ ತಿಂಗಳಲ್ಲಿ ಆಚರಣೆ ಮಾಡ್ತೀವಿ ಕನ್ನಡಿಗರಿಗೆ ಯಾವತ್ತು ಕನ್ನಡ ರಾಜ್ಯೋತ್ಸವ ಅನ್ನೋದು ದಿನೋತ್ಸವ ಮಾಸಿಕೋತ್ಸವ ವಾರ್ಷಿಕೋತ್ಸವ ಆಗಿರ್ದೇ ಅದು ಪ್ರತಿದಿನ ನಿತ್ಯೋತ್ಸವ ಆಗಿರ್ಬೇಕು ಅಂತ ನಮ್ಮೆಲ್ಲರ ಒಂದು ಉದ್ದೇಶ ಆ ನಿಟ್ಟಿನಲ್ಲಿ ನಮ್ಮ ಯುವ ಕರ್ನಾಟಕ ವೇದಿಕೆ ತಂಡದಿಂದ ಕಳೆದ ಬಾರಿ ಅಂದ್ರೆ ಈಗ ರಾಜ್ಯೋತ್ಸವ ಅಂದ್ರೆ ಸಹಜವಾಗಿ ನಾವೆಲ್ಲರೂ ಯೋಚನೆ ಮಾಡಿದ್ವಿ ಹೇಗೆ ಅಂತಂದ್ರೆ ನಮ್ಮ ನಮ್ಮ ಬಡಾವಣೆಗಳಲ್ಲಿ ನಾವು ಮಾಡ್ತೀವಿ ಆರ್ಕೆಸ್ಟ್ರಾ ಈ ರೀತಿ ಅಂದ್ರೆ ಕನ್ನಡಿಗರು ಕನ್ನಡಿಗರು ನಾವು ಆಚರಣೆ ಮಾಡ್ಕೊಳ್ಳೋದು ರಾಜ್ಯೋತ್ಸವ ನಾವು ಮಾಡ್ತಾನೆ ಇರ್ತೀವಿ ನಾವು ಅದಕ್ಕೆ ಸ್ವಲ್ಪ ಹೊರತಾಗಿ ಇನ್ನೊಂದರ ಬೇರೆ ರೀತಿ ಏನಾದ್ರು ಪ್ಲಾನ್ ಮಾಡೋಣ ಅಂತ ಹೇಳಿ ಬೆಳಗಾವಿಯಲ್ಲಿ ನಡೀತೀವಿ ಆದ್ರೆ ಕನ್ನಡ ಡಿಜೆ ಹಾಡುಗಳು ಪ್ಲೇ ಆಗುತ್ತೆ ಆ ಕನ್ನಡ ಡಿಜೆ ಹಾಡುಗಳಿಗೆ ಸಾವಿರಾರು ಜನ ಕನ್ನಡಿಗರು ಕುಣಿದು ಕುಪ್ಪಳಸ್ತಾ ಕನ್ನಡದ ಹಬ್ಬವನ್ನ ವಿಶೇಷವಾಗಿ ಆಚರಣೆ ಮಾಡ್ತಾರೆ ಆ ರೀತಿಯ ಒಂದು ಆಚರಣೆಯನ್ನ ನಾವು ಯಾಕೆ ಬೆಂಗಳೂರಲ್ಲಿ ಮಾಡಬಹುದು ಅಂತ ಹೇಳಿ ನಮ್ಮ ತಂಡದಿಂದ ಮೊದಲನೇ ಬಾರಿಗೆ ನಾವು ಬ್ರಿಗೇಡ್ ರಸ್ತೆಯಲ್ಲಿ ಕಳೆದ ಎರಡು ಬಾರಿಯು ನಾವು ಕಾರ್ಯಕ್ರಮ ಮಾಡಿದ್ದೆ ಆ ಕಾರ್ಯಕ್ರಮದಲ್ಲಿ ಜೆ ಹಾಡುಗಳು ಅದ್ಭುತವಾಗಿ ಪ್ಲೇ ಆಯಿತು ಎಲ್ಲರೂ ಬಾವುಟ ಹಿಡಿದು ಕುಣಿದು ಕುಪ್ಪಳಿಸಿರುವ ಕಾರ್ಯಕ್ರಮ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅವರ ನೀನಾ ನೀನಾಸವರು ಇವರೆಲ್ಲರೂ ಬಂದಿದ್ದು ಕಳೆದ ಬಾರಿ ಈ ಬಾರಿ ಸ್ವಲ್ಪ ಅಲ್ಲಿ ರಸ್ತೆ ರಿಪೇರಿ ಇರೋದ್ರಿಂದ ನಾವು ಕೋರ್ಮಂಗಲದ ಜ್ಯೋತಿ ನಿವಾಸ್ ಕಾಲೇಜ್ ವ್ಯವಸ್ಥೆ ಸ್ವಲ್ಪ ಅಲ್ಲೆಲ್ಲ ಪಬ್ಗಳು ಜಾಸ್ತಿ ಸ್ವಲ್ಪ ಅಲ್ಲಿ ಆ ಹಿಂದಿ ಇಂಗ್ಲಿಷ್ ಸ್ವಲ್ಪ ಹೆಚ್ಚು ಕಾಣ್ತಾ ಇದೆ ಅಲ್ಲಿ ನಿಮ್ಗೆ ಮೇಜರ್ ಆಗಿ ಸ್ವಲ್ಪ ನಮ್ಮ ಕನ್ನಡಿಗರು ನೀವು ಅನ್ಸ್ಬೋದು ಗೊತ್ತಿರ್ಬೋದು ನಿಮ್ಗೆ ಪಬ್ಗಳಲ್ಲಿ ಕನ್ನಡ ಹಾಕಲ್ಲ ಇಲ್ಲೆಲ್ಲ ಕನ್ನಡಕ್ಕೆ ಬೆಲೆ ಕೊಡಲ್ಲ ಸರ್ ಈ ರೀತಿ ಒಂದಷ್ಟು ಕೇಳಿದೀವಿ ಅಂತ ಒಂದು ಜಾಗದಲ್ಲಿ ನಾವು ಈ ಬಾರಿ ಕನ್ನಡ ರಾಜ್ಯೋತ್ಸವವನ್ನ ಕನ್ನಡ ಕುಣಿತ ಅನ್ನೋ ಒಂದು ಹೆಸರು ಈಗ ಕಳೆದ ಬಾರಿಯಿಂದ ನಾವು ಆಚರಣೆ ಬಂದಿರೋದು ಕನ್ನಡ ಕುಣಿತ ಅನ್ನೋ ಒಂದು ಹೆಸರು ಈ ಬಾರಿ ಕನ್ನಡ ಕುಳಿತ ಕಾರ್ಯಕ್ರಮ ಆ ರಸ್ತೆಯಲ್ಲಿ ಆಗ್ತಾ ಇದೆ ವಿಶೇಷ ಏನೋ ಒಂದು ಕಳೆದ ಬಾರಿ ಈ ಬಾರಿಗೂ ಈ ಸತಿ ಅರ್ಧ ಗಂಟೆಗೆ ಒಂದೊಂದ್ಸಲಿ ಒಂದೊಂದು ಕಾರ್ಯಕ್ರಮ ಈಗ ಮೊದಲು ಆರು ಗಂಟೆಯಿಂದ ಅರ್ಧ ಗಂಟೆ ನಾವು ಸಿ ಕನ್ನಡದ ಒಂದಷ್ಟು ಒಳ್ಳೆ ಹಾಡುಗಾರನ್ನ ಕರೆಸಿ ಅರ್ಧ ಗಂಟೆ ಕನ್ನಡದ ಹಾಡುಗಳನ್ನ ಹಾಡ್ತಾರೆ ಅದಾದ್ಮೇಲೆ ಮತ್ತೆ ಅರ್ಧ ಗಂಟೆಗೆ ನಮ್ಮ ಜೊತೆ ಬಿಗ್ ಬಾಸ್ ಅಲ್ಲಿ ಇದ್ದಂತ ನಮ್ಮ ರಾಕೇಶ್ ಅಡಿಗ ಚಿರಾಯು ಮಾರ್ಟಿನ್ ಇವರು ಟೀಮ್ ಇಂದ ಇನ್ನರ್ಧ ಗಂಟೆ ಕನ್ನಡದೇ ರ್ಯಾಪ್ ಸಾಂಗ್ಸ್ ನ ಆಡ್ತಾರೆ ಕನ್ನಡ ರಾಪ್ ಸಾಂಗ್ಸ್ ತುಂಬಾ ಚೆನ್ನಾಗಿರುತ್ತದೆ ಹಾಗಾಗಿ ಅರ್ಧ ಗಂಟೆಗೆ ನಿರ್ಮಲಾ ಹಾಗೂ ರಾಜೇಶ್ ಅಂತ ಹೇಳಿ ಒಂದು ಜಾನಪದ ಹಾಡನ್ನ ಹಾಡ್ತಕ್ಕಂತ ಒಂದು ಅದ್ಭುತವಾದ ತಂಡ ಅವ್ರ ಕಡೆಯಿಂದ ಜಾನಪದ ಹಾಡುಗಳನ್ನ ಆ ಒಂದು ವೇದಿಕೆಯಲ್ಲಿ ಹಾಡ್ತಾರೆ ಜೊತೆಗೆ ನಮ್ಮ ಕರ್ನಾಟಕದ ಎಲ್ಲಾ ಸಂಸ್ಕೃತಿಗಳನ್ನ ಬಿಂಬಿಸ್ತಕ್ಕಂಥ ಒಂದಷ್ಟು ನೃತ್ಯಗಳು ಉದಾಹರಣೆ ಹುಲಿ ನೃತ್ಯ ನಿಮ್ಮ ಮಂಗಳೂರು ಭಾಗ ನಾವು ತೊಗೊಂಡ್ರು ಹುಲಿ ನೃತ್ಯ ನಮ್ಮ ಚಾಮರಾಜನಗರ ಅಂತ ತಗೊಂಡು ನಾವು ಪೂಜಾ ಕುಣಿತ ಜೊತೆಗೆ ಬಂದು ನಮ್ಮ ತಮಟೆ ಅಂದ್ರೆ ವಿಶೇಷವಾಗಿ ತಮಟೆ ಅಂತಂದ್ರೆ ನಾವು ಅಂದ್ರೆ ಹುಡುಗರು ತಮಟೆ ಹೊಡೆಯೋದನ್ನ ನೋಡಿದೀವಿ ಮೊದಲನೇ ಬಾರಿಗೆ ಈ ಒಂದು ವೇದಿಕೆಯಲ್ಲಿ ಹೆಣ್ಣು ಮಕ್ಕಳು ತಮಟೆಯ ಪ್ರದರ್ಶನವನ್ನು ಮಾಡ್ತಾ ಒಂದು ಅದ್ಭುತವಾದ ಅವಕಾಶವನ್ನ ಅಂದ್ರೆ ಸಂಪೂರ್ಣವಾಗಿ ಆ ಕಾರ್ಯಕ್ರಮ ಹೇಗಿರುತ್ತೆ ಅಂತಂದ್ರೆ ಕನ್ನಡಮಯವಾದಂತ ಒಂದು ಕಾರ್ಯಕ್ರಮ ಅಂದ್ರೆ ಆ ಒಂದು ಪಾಶ್ಚಾತ್ಯ ಸಂಸ್ಕೃತಿಯೇ ಕಾಣುವಂತಹ ಆಚರಣದಲ್ಲಿ ಒಂದ್ ಸ್ವಲ್ಪ ಈ ರೀತಿಯ ಕನ್ನಡದ ಒಂದು ವಾತಾವರಣ ನಿರ್ಮಿಸಬೇಕು ಅಂತಂದ್ರೆ ಮತ್ತೆ ಒಂಬತ್ತು ಒಂಬತ್ತುವರೆ ಆದ್ಮೇಲೆ ಡಿಜೆ ಹಾಡುಗಳು ಪ್ಲೇ ಆಗುತ್ತೆ ಕನ್ನಡ ಡಿಜೆ ಹಾಡುಗಳು ಪ್ರಾರಂಭದಿಂದಲೂ ಪ್ಲೇ ಆಗ್ತಾ ಇರ್ತದೆ ಅಲ್ಲಿ ಸ್ವಲ್ಪ ಹೆಚ್ಚು ಸ್ಟಾರ್ಟ್ ಆದಾಗ ಆ ವೇದಿಕೆಗೆ ಬಂದಿರತಕ್ಕಂತ ಸಾವಿರಾರು ಜನ ಏತ್ ಕನ್ನಡಿಗರು ಬೇರೆ ಬೇರೆ ಭಾರತದಿಂದ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ ಕನ್ನಡ ಭಾಟಾ ಹಿಡಿತಾರೆ ಕುಣಿದು ಕುಪ್ಪಳಿಸ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯ ಅತಿಥಿಗಳಾಗಿ ನಮ್ಮ ಸ್ಯಾಂಡಲ್ವುಡ್ ನ ಅವರು ಗಣ್ಯ ಅತಿಥಿಯಾಗಿ ಬರ್ತಾರೆ ಜೊತೆಗೆ ಬಂದು ನಮ್ಮ ಡಾಲಿ ಅವರು ಇಂದು ವೇದಿಕೆಗೆ ಅತಿಥಿಯಾಗಿ ಬರ್ತಾರೆ ನಮ್ಮ ಸ್ಥಳೀಯ ಶಾಸಕರಾದಂತಹ ರಾಮಲಿಂಗ ರೆಡ್ಡಿ ಅವರು ಆ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬರ್ತಾ ಇದ್ದಾರೆ ಸಚಿವ ಸಚಿವ ಇನ್ನು ಉಜ್ರಾಮಿ ಮತ ಸಾರಿಗೆ ಸಚಿವರು ಅವರದೇ ಒಂದು ಕನ್ಸಿಟೆನ್ಸಿ ಅವರು ಬರ್ತಾ ಇದ್ದಾರೆ ಹಲವಾರು ಮುಖಂಡರು ಬರ್ತಾ ಇದ್ದಾರೆ ಮತ್ತೆ ಹಿರಿಯ ಕನ್ನಡಪರ ಹೋರಾಟಗಾರ ವೇದಿಕೆ ಬರ್ತಾರೆ ಅವ್ರ ಒಂದು ಸನ್ಮಾನ ಇರ್ತಾರೆ ಅವರ ಇಡೀ ವಾತಾವರಣ ಆಮೇಲೆ ನಾವು ಅಹ್ ಬಂದಿರ್ತಕ್ಕಂಥ ಅತಿಥಿಗಳಿಗೆ ಕೊಡ್ತಕ್ಕಂತ ಅವದೇನು ಒಂದು ನಾವು ಅವರಿಗೆ ಒಂದು ಗಿಫ್ಟ್ ಅಂತ ಅದೊಂದು ಅಂತ ಏನ್ ಕೊಡ್ತಾ ಇದ್ವಲ್ಲ ಅದು ಸಹ ನಮ್ಮ ಕನ್ನಡ ನಾಡಿನ ಎಲ್ಲ ಇತಿಹಾಸಕಾರರ ಒಂದು ವಿಶೇಷವಾದದ್ದು ಅದನ್ನ ನಾವು ಏನು ಹೇಳಲ್ಲ ಅಲ್ಲೇ ಬಂದು ನೋಡ್ಬೇಕು ಆ ಒಂದು ಇದನ್ನ ಮೊಮೆಂಟ್ ಮೊಮ್ಮೆಂಟ್ ಗೆಸ್ಟ್ ಗಳು ಕೊಡ್ತೀವಿ ಜೊತೆಗೆ ಸಾಕಷ್ಟು ಜನ ಈಗ ನೋಡ್ತಾ ಇದೀರಾ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳಿ ಇಡೀ ಸೋಶಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದ್ದಾರೆ ನೀನಲ್ಲ ನಾನಲ್ಲ ಅಂತ ಹೇಳಿ ಯಾರಿಗೂ ಗೊತ್ತಾಗ್ತಾ ಇಲ್ಲ ಕರಿಮಣಿ ಮಾಲೀಕ ಯಾರು ಕರಿಮಣಿ ಮಾಲೀಕ ಯಾರು ಕರಿಮಣಿ ಮಾಲೀಕ ಅಂತ ಹೇಳ್ತಾ ಇದ್ರೆ ಕಾರ್ತಿಕ್ ಅವ್ರಿಗೆ ಗೊತ್ತಿಲ್ಲ ಸುನಿ ಅವ್ರಿಗೆ ಗೊತ್ತಿಲ್ಲ ನಮ್ಗೂ ಗೊತ್ತಿಲ್ಲ ಆದ್ರೆ ನಿಮ್ ಎಲ್ರಿಗೂ ಯಾರು ಅಂತ ಗೊತ್ತಾಗಬೇಕು ಅಂತಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಕೋರ್ ಮಕ್ಕಳಿಗೆ ಬನ್ನಿ ವೇದಿಕೆ ಮೇಲೆ ನಾವು ಯಾರು ಅಂತ ತೋರಿಸ್ತೀವಿ ಅದಾದ್ಮೇಲೆ ಆಡ್ಬೇಕು ಬಿಡ್ತಿತ್ತು ಇದು ಓವರ್ ಆಲ್ ಕಾರ್ಯ ರಾಜ್ಯೋತ್ಸವ ವಿಭಿನ್ನವಾಗಿ ಆಚರಣೆ ಮಾಡಿಕೊಂಡು ಕನ್ನಡದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ ಈ ಕಾರ್ಯಕ್ರಮಕ್ಕೆ ಕನ್ನಡ ಕುಣಿತ ಅಂತ ಹೆಸರು ದಿನಾಂಕ ಇಪ್ಪತ್ನಾಲ್ಕು ಫೆಬ್ರವರಿ ಸಂಜೆ ಆರು ಗಂಟೆಯಿಂದ ಈ ಕಾರ್ಯಕ್ರಮ ಚಾಲನೆಗೆ ಬರುತ್ತೆ ಇದು ಕಾರ್ಯಕ್ರಮದ ಸಂಪೂರ್ಣ ವಿವರ